ನಮಸ್ಕಾರ. ಇವತ್ತು ನಾವು ಪಾಲಿ ಗ್ರಂಥಗಳಲ್ಲಿರೋ ಒಂದು ತುಂಬಾನೇ ವಿಶಿಷ್ಟವಾದ ಧ್ಯಾನ ತಂತ್ರದ ಬಗ್ಗೆ ಮಾತಾಡೋಣ.
ಹೌದು, ಸಾರಿಪುತ್ತರ ವಿಧಾನ ಅಂತ.
ಎಕ್ಸಾಕ್ಟ್ಲಿ. ಇದರಲ್ಲಿ ಉಸಿರನ್ನು ಗಮನಿಸೋದು ಅಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ಅಂದ್ಕೊಂಡ ಹಾಗೆ ಅಲ್ಲ, ಉಸಿರನ್ನ ಫಾಲೋ ಮಾಡೋದಲ್ಲ.
ಹೌದು, ಅದಕ್ಕೆ ಸಂಪೂರ್ಣ ವಿರುದ್ಧ ಅಂತಾನೆ ಹೇಳ್ಬೋದು. ಇಲ್ಲಿ ಗಮನವನ್ನು ಒಂದೇ ಕಡೆ ಅಲುಗಾಡಿಸದೆ ಇಡಬೇಕು ಅಂತ ಹೇಳುತ್ತೆ.
ಇದನ್ನ ವಿವರಿಸೋಕೆ ಅವರು ಬಳಸೋ ಒಂದು ರೂಪಕ ಇದೆಯಲ್ಲ, ಮರ ಕಡಿಯೋ ಗರಗಸದ್ದು, ಅದು ನಿಜಕ್ಕೂ ಅದ್ಭುತ.
ನಿಜ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಏನು ಅಂದ್ರೆ, ಸರಳವಾಗಿ ಕಾಣೋ ಈ ಒಂದು ಟೆಕ್ನಿಕ್ ಹೇಗೆ ನಮ್ಮ ಮನಸ್ಸಿನ ಆಳವಾದ ಝಾನಾ ಸ್ಥಿತಿಗಳನ್ನ ತಲುಪೋಕೆ ಸಹಾಯ ಮಾಡುತ್ತೆ ಅಂತ ನೋಡೋಣ.
ಅಷ್ಟೇ ಅಲ್ಲ, ನಮ್ಮ ದುಃಖದ ಮೂಲ ಕಾರಣಗಳನ್ನೇ ಹೇಗೆ ಕಿತ್ತಾಕುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಿದ್ರೆ ಈ ವಿಷಯದ ಆಳಕ್ಕೆ ಇಳಿಯೋಣ.
ಖಂಡಿತ.
ಮೊದಲಿಗೆ ಆ ಮರ ಕಡಿಯೋ ರೂಪಕದಿಂದಾನೇ ಶುರು ಮಾಡೋಣ. ನೆಲದ ಮೇಲೆ ಒಂದು ಮರದ ತುಂಡಿದೆ. ಒಬ್ಬ ವ್ಯಕ್ತಿ ಅದನ್ನ ಗರಗಸದಿಂದ ಕತ್ತರಿಸ್ತಿದ್ದಾನೆ. ಇದು ಕೇಳೋಕೆ ತುಂಬಾ ಸಿಂಪಲ್.
ಹೌದು, ನೋಡಕ್ಕೆ ಸಿಂಪಲ್ ಅನ್ಸಿದ್ರೂ ಅದರ ಪ್ರತಿಯೊಂದು ಭಾಗಕ್ಕೂ ಒಂದು ಸಾಂಕೇತಿಕ ಅರ್ಥವಿದೆ.
ಓಕೆ.
ಇಲ್ಲಿ ವೃಕ್ಷ ಅಂದ್ರೆ ಮರದ ತುಂಡು ಇದೆಯಲ್ಲ, ಅದು ನಮ್ಮ ಸ್ಥಿರವಾದ ಅಲುಗಾಡದ ದೇಹದ ಸಂಕೇತ.
ಸರಿ, ಹಾಗಾದ್ರೆ ಆ ಗರಗಸ?
ಆ ಗರ್ಗಸ ಅಂದ್ರೆ ಕಕಚ. ಅದು ನಮ್ಮ ಒಳ ಉಸಿರು ಮತ್ತು ಹೊರ ಉಸಿರು ನಿರಂತರವಾಗಿ ಚಲಿಸ್ತಲ್ಲ ಹಾಗೆ.
ಅಸ್ಸಾಸ ಪಸ್ಸಾಸ. ಓಕೆ, ಹಾಗಾದ್ರೆ ಆ ಮರ ಕಡಿಯೋ ವ್ಯಕ್ತಿಯೇ ಧ್ಯಾನಿ ಅಲ್ವಾ?
ಹೌದು, ಆತನೇ ಧ್ಯಾನಿ. ಆದರೆ ಇಡೀ ತಂತ್ರದ ರಹಸ್ಯ ಇರೋದು ಇದಾದ್ಮೇಲೆ.
ಅದೇನು?
ಗರಗಸದ ಹಲ್ಲುಗಳು ಮರವನ್ನು ತಾಗೋ ಒಂದು ಪಾಯಿಂಟ್ ಇದೆಯಲ್ಲ, ಅದು ಅತ್ಯಂತ ಮುಖ್ಯವಾದದ್ದು. ಧ್ಯಾನದಲ್ಲಿ ಈ ಬಿಂದು ಅಂದ್ರೆ ನಮ್ಮ ಮೂಗಿನ ತುದಿ, ಅಂದ್ರೆ ನಾಸಿಕಾಘ.
ಅಥವಾ ಕೆಲವು ಸಲ ಮೇಲ್ತುಟಿಯ ಮೇಲೆ ಉಸಿರು ತಾಗೋ ಜಾಗ ಅಂತಾನೂ ಹೇಳ್ತಾರೆ.
ಹೌದು, ಮುಖ ನಿಮಿತ್ತ ಎರಡೂ ಸರಿ. ಉಸಿರಿನ ಸ್ಪರ್ಶ ಎಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೋ ಆ ಜಾಗ.
ಸರಿ, ಇಲ್ಲಿಂದನೇ ನನ್ಗೆ ಕುತೂಹಲ ಶುರುವಾಗೋದು. ಆ ಮರ ಕಡಿಯೋ ವ್ಯಕ್ತಿಯ ಗಮನ ಅಂದ್ರೆ ಸತಿ ಎಲ್ಲಿರುತ್ತೆ? ಗರಗಸ ಮುಂದೆ ಹೋಗ್ತಿದೆ, ಹಿಂದೆ ಬರ್ತಿದೆ, ಅವನು ಆ ಚಲನೆಯನ್ನು ಗಮನಿಸ್ತಾನಾ?
ಇಲ್ಲ ಇಲ್ಲ, ಇಲ್ಲೇ ಇರೋದು ಸ್ವಾರಸ್ಯ. ಅವನ ಗಮನ ಗರಗಸದ ಚಲನೆಯ ಮೇಲಿಲ್ಲ.
ಹಾಗಾದ್ರೆ?
ಅದಿರೋದು ಗರಗಸದ ಹಲ್ಲುಗಳು ಮರವನ್ನು ಸ್ಪರ್ಶಿಸುವ ಆ ಒಂದೇ ಒಂದು ಅಲುಗಾಡದ ಬಿಂದುವಿನ ಮೇಲೆ ಮಾತ್ರ.
ಓ, ಅಂದ್ರೆ ಗರಗಸ ಎಷ್ಟು ಹಿಂದೆ ಹೋಯ್ತು, ಇನ್ನು ಎಷ್ಟು ಮುಂದೆ ಹೋಗಬೇಕು, ಈ ಯೋಚನೆಗಳೇ ಇಲ್ಲ.
ಖಂಡಿತ ಇಲ್ಲ. ಅವನ ಸಂಪೂರ್ಣ ಗಮನ ವರ್ತಮಾನದ ಆ ಸ್ಪರ್ಶದ ಮೇಲಿದೆ ಅಷ್ಟೇ.
ಒಂದು ನಿಮಿಷ, ಇದನ್ನೇ ಉಸಿರಾಟಕ್ಕೆ ಅನ್ವಯಿಸೋದಾದ್ರೆ ನಮ್ಮ ಗಮನ ಕೇವಲ ಮೂಗಿನ ತುದಿಯಲ್ಲಿ ಉಸಿರು ತಾಗೋ ಜಾಗದಲ್ಲಿರ್ಬೇಕು.
ಹೌದು.
ಉಸಿರನ್ನು ಶ್ವಾಸಕೋಶದವರೆಗೂ ಹಿಂಬಾಲಿಸಬಾರ್ದು, ಹೋದ ಉಸಿರಿನ ಬಗ್ಗೆ ಯೋಚಿಸಬಾರ್ದು, ಬರೋ ಉಸಿರಿಗಾಗಿ ಕಾಯಬಾರ್ದು. ಆದ್ರೆ ಇದು ಸ್ವಲ್ಪ ಕಷ್ಟ ಅಲ್ವಾ? ಮನಸ್ಸು ಬೇಗ ಚದರಿ ಹೋಗಲ್ವಾ ಹೀಗೆ ಮಾಡಿದ್ರೆ?
ಒಳ್ಳೆ ಪ್ರಶ್ನೆ. ಮೇಲ್ನೋಟಕ್ಕೆ ಇದು ಕಷ್ಟ ಅಂತ ಅನ್ಸ್ಬೋದು. ಆದರೆ ಅದಕ್ಕೂ ಮುನ್ನ ನಿಮ್ಮ ಇನ್ನೊಂದು ಸಂಶಯವನ್ನು ಬಗೆಹರಿಸ್ತೀನಿ. ಗಮನ ಒಂದೇ ಕಡೆ ಇದ್ರೆ ಉಸಿರು ಬರ್ತಿರೋದು ಹೋಗ್ತಿರೋದು ಗೊತ್ತಾಗಲ್ವಾ ಅಂತ.
ಅದಕ್ಕಾಗಿಯೇ ಮೂಲ ಗ್ರಂಥದಲ್ಲಿ ಒಂದು ಸೂಕ್ಷ್ಮವಾದ ವಾಕ್ಯ ಸೇರಿಸಿದ್ದಾರೆ.
ಏನದು?
ಕಳೆದು ಹೋದ ಮತ್ತು ಮುಂದೆ ಬರುವ ಉಸಿರುಗಳು ಅವನಿಗೆ ಅಜ್ಞಾತವಾಗಿರುವುದಿಲ್ಲ ಅಂತ. ಪಾಲಿ ಭಾಷೆಯಲ್ಲಿ ನಚ ಆವಿದಿತ ಹೊಂತಿ ಅಂತ.
ಓ, ಹಾಗೆಂದರೇನು? ಇದರ ಅರ್ಥ ಏನು?
ಇದರ ಅರ್ಥ ಅರಿವು ಅಂದ್ರೆ ಅವೇರ್ನೆಸ್ ವಿಶಾಲವಾಗಿರುತ್ತೆ. ಉಸಿರು ಬರ್ತಿದೆ ಹೋಗ್ತಿದೆ ಅನ್ನೋ ತಿಳುವಳಿಕೆ ಹಿನ್ನೆಲೆಯಲ್ಲಿರುತ್ತೆ. ಆದರೆ ಗಮನ ಅಂದ್ರೆ ಅಟೆನ್ಷನ್.
ಫೋಕಸ್.
ಹೌದು, ಫೋಕಸ್. ಅದು ಸೂಜಿಯ ಮೊನೆಯಷ್ಟು ತೀಕ್ಷ್ಣವಾಗಿ ಆ ಒಂದೇ ಸ್ಪರ್ಶ ಬಿಂದುವಿನ ಮೇಲೆ ನಿಂತಿರುತ್ತೆ. ಗಮನ ಚಲಿಸುವುದಿಲ್ಲ, ಆದರೆ ಅರಿವು ನಿರಂತರವಾಗಿರುತ್ತೆ.
ಅರ್ಥ ಆಯಿತು. ಸರಿ, ಈ ರೀತಿ ಅಭ್ಯಾಸ ಮಾಡಿದಾಗ ಏನಾಗುತ್ತೆ? ಇದು ಕೇವಲ ಮನಸ್ಸನ್ನು ಒಂದು ಚೌಕಟ್ಟಿನಲ್ಲಿ ಇಡೋ ವ್ಯಾಯಾಮನ ಅಥವಾ ಇದರಿಂದ ಏನಾದರೂ ಸ್ವಾಭಾವಿಕ ಪರಿಣಾಮಗಳಿವೆಯಾ?
ಇದೇ ಈ ವಿಧಾನದ ಸೌಂದರ್ಯ. ಇಲ್ಲಿ ಏನನ್ನು ಒತ್ತಾಯ ಮಾಡಬೇಕಿಲ್ಲ. ನೀವು ಸರಿಯಾಗಿ ಗಮನವನ್ನು ಆ ಸ್ಪರ್ಶ ಬಿಂದುವಿನಲ್ಲಿ ಇಟ್ಟರೆ ಸಾಕು, ಮೂರು ವಿಷಯಗಳು ತಾವಾಗಿಯೇ ನೈಸರ್ಗಿಕವಾಗಿ ಸಂಭವಿಸುತ್ತವೆ ಅಂತ ಸಾರಿಪುತ್ರರು ಹೇಳ್ತಾರೆ.
ತಾವಾಗಿಯೇ ಸಂಭವಿಸುತ್ತವೆಯೇ? ಅದೇನು ಅಂತ ತಿಳಿಸಿ.
ಮೊದಲನೇದು ಪಧಾನ, ಅಂದ್ರೆ ಸರಿಯಾದ ಪ್ರಯತ್ನ. ಇಲ್ಲಿ ಪ್ರಯತ್ನ ಅಂದ ತಕ್ಷಣ ಕಷ್ಟಪಡುವುದು, ಒತ್ತಡ ಹಾಕೋದು ಅಂತ ಅಂದ್ಕೊಳ್ಳಬಾರದು. ಶಕ್ತಿಯು ಸರಿಯಾದ ದಿಕ್ಕಿನಲ್ಲಿ ಹರಿದಾಗ ದೇಹ ಮತ್ತು ಮನಸ್ಸು ಎರಡೂ ಕಾರ್ಯಸಾಧ್ಯವಾಗುತ್ತವೆ ಅಂತ ಹೇಳಲಾಗಿದೆ. ಕಾಯೋಪಿ ಚಿತ್ತಂಪಿ ಕಮ್ಮನೀಯಂ ಹೋತಿ.
ಕಾರ್ಯಸಾಧ್ಯವಾಗುತ್ತವೆ ಅಂದ್ರೆ?
ಅಂದ್ರೆ ದೇಹ ಮತ್ತು ಮನಸ್ಸು ಮೃದುವಾಗಿ, ಹದವಾಗಿ, ಹೇಳಿದ ಹಾಗೆ ಕೇಳುವ ಸ್ಥಿತಿಗೆ ಬರುತ್ತೆ. ಆಯಾಸವಿಲ್ಲದೆ, ಒತ್ತಡವಿಲ್ಲದೆ ಧ್ಯಾನದಲ್ಲಿ ಗಂಟೆಗಟ್ಟಲೆ ಕೂರಲು ಸಾಧ್ಯವಾಗುತ್ತೆ.
ಇದು ನಿಜಕ್ಕೂ ಅದ್ಭುತ. ಯಾಕಂದ್ರೆ ನಮ್ಮ ಸಾಮಾನ್ಯ ಅನುಭವದಲ್ಲಿ ಪ್ರಯತ್ನ ಅಂದ್ರೆ ಬಿಗಿತ, ಒತ್ತಡ. ಆದ್ರೆ ಇಲ್ಲಿ ಪ್ರಯತ್ನವೇ ಮೃದುತ್ವವನ್ನು ತರುತ್ತೆ ಅನ್ನೋದು ಒಂದು ದೊಡ್ಡ ತಿರುವು.
ಹೌದು.
ಹಾಗಾದ್ರೆ ಈ ಕಾರ್ಯಸಾಧ್ಯವಾದ ಮನಸ್ಸು ಅಂದ್ರೆ ಅದು ಧ್ಯಾನದ ಮುಂದಿನ ಹಂತಗಳಿಗೆ, ಅಂದ್ರೆ ಆಸಾನಗಳಿಗೆ ಪ್ರವೇಶಿಸಲು ಸಿದ್ಧವಾಗಿದೆ ಅಂತಾನಾ?
ನಿಖರವಾಗಿ. ಇದೇ ಧ್ಯಾನದ ಹೆಬ್ಬಾಗಿಲು. ಇದನ್ನೇ ನಾವು ಪ್ರವೇಶ ಸಮಾಧಿ ಅಥವಾ ಆಕ್ಸೆಸ್ ಕಾನ್ಸಂಟ್ರೇಷನ್ ಅಂತ ಕರೆಯೋದು.
ಓಕೆ, ಲಾಂಚ್ ಪ್ಯಾಡ್ ತರ.
ಎಕ್ಸಾಕ್ಟ್ಲಿ. ಗಮನ ಹೀಗೆ ಸ್ಥಿರವಾದಂತೆ ಎರಡನೇ ಹಂತವಾದ ಪಯೋಗ, ಅಂದ್ರೆ ಸರಿಯಾದ ಅನ್ವಯ, ತಾನಾಗಿ ಶುರುವಾಗುತ್ತೆ.
ಪಯೋಗದಲ್ಲಿ ಏನಾಗತ್ತೆ?
ಆಗ ದೋಷಗಳು ತೊಲಗುತ್ತವೆ ಮತ್ತು ಚಂಚಲ ಆಲೋಚನೆಗಳು ಶಾಂತವಾಗುತ್ತವೆ. ಉಪಕ್ಕಿಲೇಸ ಪಹಿಯಂತಿ ವಿತ್ತಾಕ ವೂಪಸಮ್ಮಂತಿ.
ಅಂದ್ರೆ ನಮ್ಮ ಮನಸ್ಸಲ್ಲಿರೋ ಚಿಂತೆ, ಕೋಪ, ಆತಂಕ ಇವೆಲ್ಲ ತಾವಾಗಿಯೇ ಮಾಯವಾಗುತ್ವಾ?
ಹೌದು. ಇದು ಮನೆಯಲ್ಲಿ ಲೈಟ್ ಹಾಕಿದ ತಕ್ಷಣ ಕತ್ತಲೆ ಓಡಿ ಹೋಗುವ ಹಾಗೆ. ಆ ನೆಗೆಟಿವ್ ಯೋಚನೆಗಳ ಜೊತೆ ಜಗಳ ಮಾಡುವ ಅಗತ್ಯವಿಲ್ಲ. ಕೇವಲ ಗಮನದ ಬೆಳಕನ್ನು ತಂದ್ರೆ ಸಾಕು, ಅವುಗಳಿಗೆ ಜಾಗವೇ ಇರೋದಿಲ್ಲ.
ನಾವು ಆಲೋಚನೆಗಳ ಜೊತೆ ಹೋರಾಡಬೇಕಾಗಿಲ್ಲ. ಅವುಗಳಿಗೆ ಗಮನ ಕೊಡದಿದ್ದರೆ ಅವು ತಾವಾಗಿಯೇ ಮಾಯವಾಗುತ್ತವೆ. ಇದು ಒಂದು ರೀತಿ ತಾತ್ಕಾಲಿಕ ಸಮಾಧಾನದಂತೆ ಕೇಳಿಸುತ್ತದೆ.
ಹೌದು, ಆದರೆ ಮೂರನೇ ಫಲಿತಾಂಶ ಇದಕ್ಕಿಂತ ಆಳವಾದದ್ದು.
ಅದೇ ವಿಶೇಷ ಅಲ್ವಾ? ಇಲ್ಲಿ ನಾವು ಕೇವಲ ಶಾಂತಿಯ ಬಗ್ಗೆ ಮಾತನಾಡುತ್ತಿದ್ದೇವೆಯೇ ಅಥವಾ ಶಾಶ್ವತ ಬದಲಾವಣೆಯ ಬಗ್ಗೆಯೇ?
ಖಂಡಿತ, ಇದು ಶಾಶ್ವತ ಬದಲಾವಣೆಯ ಬಗ್ಗೆ. ವಿಶೇಷ ಅಂದ್ರೆ ವಿಮೋಚನೆಯ ಪ್ರಗತಿ. ಇದು ಅತ್ಯಂತ ಗಹನವಾದದ್ದು.
ಇದ್ರಲ್ಲೇನಾಗುತ್ತೆ?
ಈ ಹಂತದಲ್ಲಿ ಸಂಯೋಜನೆಗಳು ತೊಲಗುತ್ತವೆ ಮತ್ತು ಸುಪ್ತ ಪ್ರವೃತ್ತಿಗಳು ಅನುಸಯ ಕೊನೆಗೊಳ್ಳುತ್ತವೆ ಅಂತ ಹೇಳಲಾಗಿದೆ.
ಓ, ಸಂಯೋಜನೆಗಳು ಅಂದ್ರೆ ನಮ್ಮನ್ನ ಸಂಸಾರ ಚಕ್ರಕ್ಕೆ ಕಟ್ಟಿಹಾಕೋ ಸಂಕೋಲೆಗಳು ಅಂತ ಓದಿದ್ದೀನಿ.
ಹೌದು. ಇನ್ನು ಅನುಸಯ ಅಂದ್ರೆ ನಮ್ಮ ಮನಸ್ಸಿನ ಆಳದಲ್ಲಿ ಸುಪ್ತಾವಸ್ಥೆಯಲ್ಲಿ ಅಡಗಿರುವ ರಾಗ, ದ್ವೇಷ, ಅಜ್ಞಾನದಂಥ ಮೂಲ ಪ್ರವೃತ್ತಿಗಳು. ಈ ಸ್ಥಿತಿ ಕೇವಲ ತಾತ್ಕಾಲಿಕ ಶಾಂತಿಯಲ್ಲ, ಇದು ದುಃಖದ ಬೇರುಗಳನ್ನೇ ಕತ್ತರಿಸುವ ಪ್ರಕ್ರಿಯೆ.
ಗಮನವೇ ಅಲ್ಲಿಗೆ ಹೇಗೆ ಕೊಂಡೊಯ್ಯುತ್ತದೆ?
ಇದೊಂದು ನೈಸರ್ಗಿಕ ಪ್ರಕ್ರಿಯೆ. ಆ ಪ್ರವೇಶ ಸಮಾಧಿ ಸ್ಥಾಪನೆ ಆದಾಗ ಮನಸ್ಸು ಇನ್ನಷ್ಟು ಸ್ಥಿರವಾಗ್ತಾ ಹೋಗ್ತದೆ. ಆಗ ವಿತಕ್ಕ ಮತ್ತು ವಿಚಾರ, ಅಂದ್ರೆ ಆಲೋಚನೆಯ ಆರಂಭಿಕ ಮತ್ತು ನಿರಂತರವಾದ ಚಲನೆ ಬೇರೆ ಕಡೆ ಹರಿಯುವುದನ್ನು ಬಿಟ್ಟು ಆ ಮೂಗಿನ ತುದಿಯ ಸ್ಪರ್ಶದ ಮೇಲೆ ಸಂಪೂರ್ಣವಾಗಿ ನೆಲೆನಿಲ್ತವೆ.
ಆಗ ಏನಾಗುತ್ತೆ?
ಆಗ ಯಾವುದೇ ಬಾಹ್ಯ ಕಾರಣವಿಲ್ಲದೆ ಮನಸ್ಸಿನಲ್ಲಿ ಪ್ರೀತಿ ಅಂದ್ರೆ ಆನಂದ ಮತ್ತು ಸುಖ ಅಂದ್ರೆ ಸಂತೋಷ ಉಕ್ಕಿ ಹರಿಯಲು ಶುರುವಾಗುತ್ತೆ. ಇದೇ ಮೊದಲನೇ ಝಾನ.
ಓಕೆ, ಮೊದಲ ಧ್ಯಾನದಲ್ಲಿ ಆಲೋಚನೆ ಒಂದು ವಸ್ತುವಿನ ಮೇಲೆ ನಿಲ್ತದೆ. ಹಾಗಾದ್ರೆ ಮುಂದಿನ ಧ್ಯಾನಗಳಲ್ಲಿ ಏನಾಗುತ್ತೆ?
ಎರಡನೇ ಝಾನವನ್ನು ಪ್ರವೇಶಿಸಿದಾಗ ಆ ವಿತಕ್ಕ ಮತ್ತು ವಿಚಾರ ಸಂಪೂರ್ಣವಾಗಿ ನಿಂತೋಗ್ತವೆ.
ಅಂದ್ರೆ ಆಲೋಚನೆಯ ಪ್ರಕ್ರಿಯೆಯೇ ಇರೋದಿಲ್ವಾ?
ಇರೋದಿಲ್ಲ. ಮನಸ್ಸು ಸಂಪೂರ್ಣ ನಿಶ್ಚಲವಾಗುತ್ತೆ. ಆಗ ಉಸಿರು ಕೂಡ ಎಷ್ಟು ಸೂಕ್ಷ್ಮವಾಗುತ್ತೆ ಅಂದ್ರೆ ಅದು ಇದೆಯೋ ಇಲ್ವೋ ಅನ್ನೋ ಅನುಮಾನ ಬರ್ಬೋದು. ಆ ನಿಶ್ಚಲತೆಯಲ್ಲಿ ಆನಂದ ಮತ್ತು ಸುಖ ಇನ್ನಷ್ಟು ಪ್ರಬಲವಾಗ್ತವೆ.
ವಾವ್!
ಮೂರನೇ ಝಾನದಲ್ಲಿ ಆ ಉಕ್ಕಿ ಹರಿಯುವ ಆನಂದವು ಶಮನವಾಗಿ ಆಳವಾದ ಪ್ರಶಾಂತವಾದ ಸುಖ ಮಾತ್ರ ಉಳಿಯುತ್ತೆ. ನಾಲ್ಕನೇ ಝಾನದಲ್ಲಿ ಆ ಸುಖವೂ ಮರೆಯಾಗಿ ಕೇವಲ ಉಪೇಕ್ಷ ಅಂದ್ರೆ ಸಂಪೂರ್ಣ ಸಮಚಿತ್ತತೆ ಮಾತ್ರ ಉಳಿಯುತ್ತೆ.
ಆ ನಾಲ್ಕನೇ ಝಾನದ ನಿಶ್ಚಲ ಸ್ಥಿತಿಯಲ್ಲಿಯೇ ಆ ವಿಶೇಷ ಅಂದ್ರೆ ವಿಮೋಚನೆಯ ಕೆಲಸ ನಡೆಯುತ್ತದೆಯಾ?
ಹೌದು, ಆ ಆಳವಾದ ಅಲುಗಾಡದ ಸಮಾಧಿ ಸ್ಥಿತಿಯಲ್ಲಿಯೇ ಮನಸ್ಸು ತನ್ನ ಸಂಕೋಲೆಗಳನ್ನು ದುರ್ಬಲಗೊಳಿಸುವ ಮತ್ತು ಸುಪ್ತ ಪ್ರವೃತ್ತಿಗಳನ್ನು ನಾಶ ಮಾಡುವ ನಿಜವಾದ ಕೆಲಸವನ್ನು ಮಾಡುತ್ತೆ.
ಇದು ಒಂದು ಮೂಲಭೂತ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ಈ ಚಲಿಸದ ಗಮನ ಯಾಕೆ ಇಷ್ಟೊಂದು ಪವರ್ಫುಲ್? ಇದರ ಹಿಂದಿನ ಯಂತ್ರಶಾಸ್ತ್ರ ಅಂದ್ರೆ ಮೆಕ್ಯಾನಿಸಮ್ ಏನು?
ನೀವು ಸರಿಯಾದ ಪ್ರಶ್ನೆ ಕೇಳಿದ್ರಿ. ಇದರ ಶಕ್ತಿ ಅಡಗಿರುವುದು ಇದು ಮನಸ್ಸು ಕೆಲಸ ಮಾಡುವ ರೀತಿಯನ್ನೇ ಬದಲಾಯಿಸೋದ್ರಲ್ಲಿ.
ಹೇಗೆ?
ನೋಡಿ, ಮೇಲ್ನೋಟಕ್ಕೆ ಇದು ಉಸಿರನ್ನು ಗಮನಿಸೋದು ಅಂತ ಕಂಡ್ರೂ ವಾಸ್ತವದಲ್ಲಿ ಇದು ಉಸಿರನ್ನು ನೋಡುವುದಲ್ಲ, ಬದಲಾಗಿ ಸ್ಪರ್ಶವನ್ನು ನೋಡುವುದು.
ಹೊಸ ಸತಿ.
ಹೌದು, ಸ್ಪರ್ಶ ಆಧಾರಿತ ಅರಿವು. ಇದು ನೇರವಾಗಿ ಪ್ರಜ್ಞೆಯನ್ನು ಅಂದ್ರೆ ವಿಜ್ಞಾನವನ್ನು ನಿಯಂತ್ರಿಸುವ ತಂತ್ರ.
ನಮ್ಮ ಮನಸ್ಸು ಒಂದು ರೀತಿ ಇಂಟರ್ನೆಟ್ ಬ್ರೌಸರ್ನಲ್ಲಿ ತಾನಾಗಿಯೇ ಹೊಸ ಹೊಸ ಟ್ಯಾಬ್ಗಳನ್ನು ತೆರೆಯುತ್ತಾ ಹೋಗುವ ಹಾಗೆ.
ಹೌದು ಹೌದು, ಒಂದು ಯೋಚನೆಯಿಂದ ಇನ್ನೊಂದಕ್ಕೆ ಜಂಪ್ ಆಗ್ತಾನೆ ಇರುತ್ತೆ.
ಕರೆಕ್ಟ್. ಕಣ್ಣಿಗೇನೋ ಕಾಣಿಸುತ್ತೆ, ಒಂದು ಟ್ಯಾಬ್ ಓಪನ್. ಕಿವಿಗೆ ಶಬ್ದ ಕೇಳಿಸುತ್ತೆ, ಇನ್ನೊಂದು ಟ್ಯಾಬ್. ಹೀಗೆ ಪ್ರಜ್ಞೆಯು ಒಂದು ಇಂದ್ರಿಯದ ವಸ್ತುವಿನಿಂದ ಇನ್ನೊಂದಕ್ಕೆ ನಿರಂತರವಾಗಿ ಹಾರ್ತಲೇ ಇರುತ್ತೆ.
ನಿಜ, ಮನಸ್ಸು ಒಂದೆಡೆ ನಿಲ್ಲೋದೇ ಇಲ್ಲ.
ಪ್ರತಿ ಬಾರಿ ಪ್ರಜ್ಞೆ ಹೀಗೆ ಜಿಗಿದಾಗ ಅದು ಕಥೆಗಳನ್ನು, ನೆನಪುಗಳನ್ನು ಮತ್ತು ನಿರೀಕ್ಷೆಗಳನ್ನು, ಅಂದ್ರೆ ನಾಮರೂಪವನ್ನು ಸೃಷ್ಟಿಸ್ತಲೇ ಇರುತ್ತೆ. ಇದೇ ನಿಜವಾದ ಸಂಸಾರ ಚಕ್ರ.
ಓಕೆ.
ಈ ಸಾರಿಪುತ್ರ ವಿಧಾನ ಏನ್ ಮಾಡುತ್ತೆ ಅಂದ್ರೆ, ಆ ಎಲ್ಲಾ ಟ್ಯಾಬ್ಗಳನ್ನು ಕ್ಲೋಸ್ ಮಾಡಿ ಒಂದೇ ಒಂದು ತಟಸ್ಥವಾದ ಹೋಮ್ ಪೇಜ್ ಮೇಲೆ, ಅಂದ್ರೆ ಆ ಸ್ಪರ್ಶ ಬಿಂದುವಿನ ಮೇಲೆ ಕರ್ಸರ್ ಇಟ್ಟು ಸುಮ್ಮನೆ ಕೂರುವ ಹಾಗೆ.
ಓ, ಹಾಗಾದ್ರೆ ಇದು ಆಲೋಚನೆಗಳ ಸರಪಳಿಯನ್ನೇ ಕತ್ತರಿಸ್ಬಿಡುತ್ತೆ.
ನಿಖರವಾಗಿ. ಹಿಂದಿನ ಉಸಿರಿನ ಬಗ್ಗೆ ನೆನಪಿನ ಸರಪಳಿ ಇಲ್ಲ, ಮುಂದಿನ ಉಸಿರಿನ ಬಗ್ಗೆ ನಿರೀಕ್ಷೆಯ ಸರಪಳಿ ಇಲ್ಲ. ಕೇವಲ ವರ್ತಮಾನದ ಸ್ಪರ್ಶ ಮಾತ್ರ. ತಾಂತ್ರಿಕವಾಗಿ ಹೇಳೋದಾದ್ರೆ ಇದು ಪಟಿಚ್ಚ ಸಮುಪ್ಪಾದವನ್ನು ಮಧ್ಯದಲ್ಲೇ ಕತ್ತರಿಸುತ್ತೆ.
ಆ ಸುಪ್ತ ಪ್ರವೃತ್ತಿಗಳು, ಅನುಸಯಗಳು ಹೇಗೆ ನಾಶವಾಗ್ತವೆ?
ಆ ಅನುಸಯಗಳಿಗೆ ಆಹಾರವೇನು? ಅದು ಚಲಿಸುವ, ಕತೆ ಹೇಳುವ ಮನಸ್ಸು. ಮನಸ್ಸು ಚಲಿಸಿದಾಗ ಮಾತ್ರವೇ ರಾಗ, ದ್ವೇಷ, ಮೋಹಗಳಿಗೆ ಅವಕಾಶ. ಇಲ್ಲಿ ಮನಸ್ಸು ಸ್ಥಿರವಾಗಿರೋದ್ರಿಂದ ಆ ಪ್ರವೃತ್ತಿಗಳು ಮೇಲೇಳಲು ಯಾವುದೇ ಆಧಾರ ಸಿಗೋದಿಲ್ಲ.
ಆಹಾರವಿಲ್ಲದೆ ಅವು ಕ್ರಮೇಣ ಸತ್ತು ಹೋಗ್ತವೆ.
ಹೌದು, ಅವು ನಾಶವಾಗ್ತವೆ.
ಇದರ ಅಂತಿಮ ಪರಿಣಾಮವೇನು?
ಇದರ ಅಂತಿಮ ಪರಿಣಾಮ ಸಕ್ಕಾಯದಿಟ್ಟಿ, ಅಂದ್ರೆ ವ್ಯಕ್ತಿತ್ವದ ತಪ್ಪು ಕಲ್ಪನೆಯನ್ನು ಕಿತ್ತು ಹಾಕುವುದು.
ನಾನು ಅನ್ನೋ ಭಾವನೆಯನ್ನ.
ಹೌದು, ಯಾಕೆಂದ್ರೆ ನಾನು ಅನ್ನೋ ಆಲೋಚನೆ ಹುಟ್ಟೋಕೆ ಒಂದು ಕಥೆ ಬೇಕು. ನನ್ನ ಗತಕಾಲ, ನನ್ನ ಭವಿಷ್ಯ, ನನ್ನ ಇಷ್ಟ ಕಷ್ಟಗಳು ಇವೆಲ್ಲ ಬೇಕು ಅಲ್ವಾ?
ನಿಜ.
ಆದರೆ ಈ ಅಭ್ಯಾಸದಲ್ಲಿ ಈ ಕಥೆ ಕಟ್ಟುವ ಪ್ರಕ್ರಿಯೆಯೇ ನಿಂತು ಹೋಗುತ್ತೆ. ಕೇವಲ ಸ್ಪರ್ಶದ ಅರಿವು ಮಾತ್ರ ಇರುತ್ತೆ. ಆಗ ನಾನು ಎಂಬ ಭಾವನೆಗೆ ಆಧಾರವೇ ಇರುವುದಿಲ್ಲ. ಹಾಗಾಗಿ ಈ ಅಭ್ಯಾಸವು ಮೂಲಭೂತವಾಗಿ ಪ್ರಜ್ಞೆಯು ಒಂದು ಜಗತ್ತನ್ನು ನಿರ್ಮಿಸುವುದನ್ನು ನಿಲ್ಲಿಸುವುದು.
ಹಾಗಾದರೆ ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶವನ್ನು ಹೀಗೆ ಹೇಳಬಹುದೇ? ಸಾರಿಪುತ್ರ ವಿಧಾನ ಅನ್ನೋದು ಕೇವಲ ಉಸಿರಾಟದ ವ್ಯಾಯಾಮ ಅಲ್ಲ.
ಖಂಡಿತ ಅಲ್ಲ.
ಇದು ಮನಸ್ಸಿನ ಮೇಲೆ ಮಾಡುವ ಒಂದು ನಿಖರವಾದ ಶಸ್ತ್ರಚಿಕಿತ್ಸೆಯ ಹಾಗೆ. ಮರ ಕಡಿಯುವವನು ಗರಗಸದ ಚಲನೆಯನ್ನು ಬಿಟ್ಟು ಅದು ಮರವನ್ನು ಸ್ಪರ್ಶಿಸುವ ಅಲುಗಾಡದ ಬಿಂದುವನ್ನು ನೋಡುವಂತೆ.
ನಾವು ಉಸಿರಿನ ಚಲನೆಯನ್ನು ಬಿಟ್ಟು ಅದರ ಸ್ಪರ್ಶದ ಸ್ಥಿರ ಬಿಂದುವಿನ ಮೇಲೆ ಗಮನವನ್ನು ಕೇಂದ್ರೀಕರಿಸಬೇಕು.
ಹೌದು, ಹೀಗೆ ಮಾಡೋದ್ರಿಂದ ಮನಸ್ಸು ಯಾವುದೇ ಒತ್ತಾಯವಿಲ್ಲದೆ ತಾನಾಗಿಯೇ ಶಾಂತವಾಗುತ್ತೆ ಮತ್ತು ಇದು ಆಳವಾದ ಝಾನ ಸ್ಥಿತಿಗಳಿಗೆ ಪ್ರವೇಶಿಸಲು ಮತ್ತು ದುಃಖವನ್ನು ಸೃಷ್ಟಿಸುವ ನಮ್ಮ ಮನಸ್ಸಿನ ಮೂಲ ರಚನೆಗಳನ್ನೇ ಕಿತ್ತು ಹಾಕಲು ಒಂದು ನೇರವಾದ ಮತ್ತು ಶಕ್ತಿಯುತವಾದ ಮಾರ್ಗ.
ಅತ್ಯುತ್ತಮವಾಗಿ ಹೇಳಿದಿರಿ. ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ವಿಚಾರ.
ಹೇಳಿ.
ಈ ಅಭ್ಯಾಸವು ವಿಜ್ಞಾನಂ ಅನಿದಸ್ಸನಂ, ಅಂದರೆ ಅವ್ಯಕ್ತ ಪ್ರಜ್ಞೆ ಅಂತ ವಿವರಿಸಲಾದ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಎಂದು ಮೂಲಗಳು ಸೂಚಿಸುತ್ತವೆ.
ಅವ್ಯಕ್ತ ಪ್ರಜ್ಞೆ ಅಂದ್ರೆ?
ಅಂದರೆ ನಮ್ಮ ಮನಸ್ಸಿನಿಂದ ಸೃಷ್ಟಿಯಾದ ನಾನು ಎಂಬ ವ್ಯಕ್ತಿತ್ವದ ಕಥೆ ಅಥವಾ ಇದು ಜಗತ್ತು ಎಂಬ ಕಥೆಯ ಅರಿವೇ ಇಲ್ಲದ ಕೇವಲ ಶುದ್ಧ ಅಸ್ತಿತ್ವದ ಪ್ರಜ್ಞೆಯನ್ನು ಅನುಭವಿಸುವುದು ಹೇಗಿರಬಹುದು? ಈ ಪ್ರಶ್ನೆಗೆ ಉತ್ತರವನ್ನು ಪುಸ್ತಕಗಳಲ್ಲಿ ಹುಡುಕುವುದಕ್ಕಿಂತ ಈ ಅಭ್ಯಾಸವೇ ಅನ್ವೇಷಿಸಲು ಪ್ರೋತ್ಸಾಹಿಸುತ್ತದೆ.